ಡಬ್ಲ್ಯೂ ಪಿ ಎಲ್ ರೋಚಕ ಘಟ್ಟ ತಲುಪಿದೆ. ಅದರ ಬೆನ್ನಲ್ಲೇ I P L ಜ್ವರ ಆರಂಭವಾಗಿದೆ. ಪ್ರತಿ ಬಾರಿಯಂತೆ ಈ ಬಾರಿಯೂ ಆರ್ ಸಿ ಬಿ ಅಭಿಮಾನಿಗಳು ಜೋಶ್ನಲ್ಲಿದ್ದಾರೆ. ಈ ಬಾರಿಯಾದರೂ ಕಪ್ಪು ಸಿಗ್ತದಾ ಎಂಬ ನಿರೀಕ್ಷೆಯಲ್ಲಿಯೇ I P L ವೀಕ್ಷಿಸಲು ತಯಾರಿ ಆರಂಭಿಸಿದ್ದಾರೆ. I P L ಶುರುವಾಗಲು ಕೆಲವೇ ದಿನಗಳು ಇರುವಾಗ ಆರ್ ಸಿ ಬಿ ಕೋಣಗಳ ಜೊತೆ ಕಾಂತಾರ ಶಿವ ಬಂದಿದ್ದಾನೆ. Rishab Shetty R C B ಕೋಣಗಳ ಜೊತೆ ಕಾಣಿಸಿಕೊಂಡಿರುವ ವಿಡಿಯೋ ಆರ್ ಸಿ ಬಿ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದು, ರಿಷಬ್ ಏನೋ ಹೇಳಿದ್ದಾರೆ, ನಿಮಗೆ ಅರ್ಥ ಆಯ್ತಾ?
ಇದು ಬೇಡ ಭಟ್ರೆ, ತಗೊಂಡ
ಈ ವಿಡಿಯೋದಲ್ಲಿ ರಿಷಬ್ ಶೆಟ್ಟಿ ಏನೋ ಹೇಳಿದ್ದಾರೆ, ಅದು ನಿಮಗೆ ನಮಗೆ ಅರ್ಥ ಆಯ್ತಾ ಅನ್ನೋ ಪ್ರಶ್ನೆ ಇಲ್ಲಿ ಮೂಡ್ತಾ ಇದೆ. ರಿಷಬ್ ಶೆಟ್ಟಿ ಕಾಂತಾರ ಶಿವನ ಗೆಟಪ್ನಲ್ಲಿ ಸ್ಟೈಲ್ ಆಗಿ ಎಂಟ್ರಿ ಕೊಟ್ಟಿರುವ ದೃಶ್ಯ ವಿಡಿಯೋದಲ್ಲಿದೆ. ವಿಡಿಯೋ ಮುಂದುವರೆದಂತೆ ಮೂರು ಕೋಣಗಳು ಕಾಣುತ್ತವೆ. ಮೊದಲ ಕೋಣದ ಮೇಲೆ ರಾಯಲ್ ಎಂದು ಬರೆಯಲಾಗಿದೆ, ಎರಡನೇ ಕೋಣದ ಮೇಲೆ ಚಾಲೆಂಜರ್ಸ್ ಎಂದು ಬರೆಯಲಾಗಿದೆ, ಮೂರನೇ ಕೋಣದ ಮೇಲೆ ಬ್ಯಾಂಗಲೂರ್ ಅಂತ ಬರೆಯಲಾಗಿದೆ. ಮೂರನೇ ಕೋಣದ ಬಳಿಕ ಬರುವ ರಿಷಬ್ ಶೆಟ್ಟಿ ಭಟ್ರೆ ಇದು ಚೆನ್ನಾಗಿಲ್ಲ, ತಗೊಂಡು ಹೋಗಿ ಎನ್ನುತ್ತಾರೆ. ಕೂಡಲೇ ಬ್ಯಾಂಗಲೂರ್ ಎಂದು ಬರೆದಿರುವ ಕೋಣವನ್ನ ಅಲ್ಲಿಂದ ಕರೆದುಕೊಂಡು ಹೋಗಲಾಗುತ್ತೆ. ಆಗ ರಿಷಬ್ ಶೆಟ್ಟಿ ನೋಡುಗರ ಕಡೆ ತಿರುಗಿ ಅರ್ಥ ಆಯ್ತಾ ಅಂತ ಕೇಳ್ತಾರೆ.
ಅರ್ಥ ಆಯ್ತಾ?
ಈ ವಿಡಿಯೋ ನೋಡಿ ಹಲವರು ತಲೆ ಕೆಡಿಸಿಕೊಂಡಿದ್ದಾರೆ. ಬೆಂಗಳೂರು ಎಂದು ಇಂಗ್ಲಿಷ್ನಲ್ಲಿ ಬರೆದಿರುವ ಕೋಣವನ್ನೇಕೆ ರಿಷಬ್ ಬೇಡ ಎಂದ್ರು, ಇದರ ಅರ್ಥ ಏನು ಅಂತ ಯೋಚನೆ ಮಾಡ್ತಿದ್ದಾರೆ. ಅಸಲಿಗೆ ವಿಡಿಯೋನಲ್ಲಿ ರಿಷಬ್ ವಾಪಸ್ ಕಳಿಸಿದ ಕೋಣದ ಮೇಲೆ ಇಂಗ್ಲಿಷ್ನಲ್ಲಿ ಬ್ಯಾಂಗಲೂರ್ ಅಂತ ಬರೆಯಲಾಗಿತ್ತು. ಆದರೆ ಈ ಬಾರಿ ಬ್ಯಾಂಗಲೂರ್ ಬದಲು ಬೆಂಗಳೂರು ಎಂದು ಹೆಸರು ಬದಲಾವಣೆ ಮಾಡಲಾಗ್ತಾ ಇದೆ. ಅದರ ಸುಳಿವನ್ನೇ ರಿಷಬ್ ವಿಡಿಯೋನಲ್ಲಿ ಕೊಟ್ಟಿದ್ದಾರೆ. ಇನ್ನು ಮುಂದೆ ಆರ್ ಸಿ ಬಿ ಎಂದರೆ ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರ್ ಅಲ್ಲ, ಬದಲಿಗೆ Royal Challengers Bengaluru. Rishab Shetty ಅವರ ವಿಡಿಯೋ ಹಂಚಿಕೊಂಡಿರುವ ಆರ್ ಸಿ ಬಿ ರಿಷಬ್ ಏನ್ ಹೇಳಿದ್ದಾರೆ ಎಂಬುದು R C B unboxing event ದಿನ ಗೊತ್ತಾಗಲಿದೆ. ಈಗಾಗಲೇ ನಿಮ್ಮ ಟಿಕೆಟ್ ಖರೀದಿ ಮಾಡಿ ಎಂದು ಹೇಳಿದೆ. R C B unboxing March ಹತ್ತೊಂಬತ್ತಕ್ಕೆ ಬೆಂಗಳೂರಿನಲ್ಲಿ ಅದ್ಧೂರಿಯಾಗಿ ನಡೆಯಲಿದೆ. ಕಳೆದ ಬಾರಿಯ ಅನ್ಬಾಕ್ಸಿಂಗ್ ಈವೆಂಟ್ನಲ್ಲಿ ಭಾರಿ ಸಂಖ್ಯೆಯ ಅಭಿಮಾನಿಗಳು ಭಾಗಿಯಾಗಿದ್ದರು. ಅಭಿಮಾನಿಗಳ ಆರ್ಭಟಕ್ಕೆ ಸ್ಟೇಡಿಯಂನಲ್ಲಿ ತಲ್ಲಣ ಎದ್ದಿತ್ತು. ಈ ಬಾರಿಯ ಅನ್ಬಾಕ್ಸಿಂಗ್ ಈವೆಂಟ್ ಸಹ ಸಖತ್ ಜೋರಾಗಿರುತ್ತೆ. ಇನ್ನು Hombale Films ಆರ್ ಸಿ ಬಿಯ ವಿಡಿಯೋ ಪಾರ್ಟ್ನರ್ಸ್ ಆಗಿದ್ದು, ಈ ಬಾರಿಯೂ ಸಹ ಆರ್ ಸಿ ಬಿಯ ಕಂಟೆಂಟ್ನ ಜವಾಬ್ದಾರಿ ವಹಿಸಿಕೊಂಡಿದ್ದಾರೆ. ಕಾಂತಾರ ಸಿನಿಮಾ ಸಹ ಹೊಂಬಾಳೆಯ ನಿರ್ಮಾಣವೇ ಆಗಿರುವ ಕಾರಣ ರಿಷಬ್ ಶೆಟ್ಟಿ ಈಗ ಆರ್ ಸಿ ಬಿ ಕುಟುಂಬ ಸೇರಿಕೊಂಡಿದ್ದಾರೆ. ಆರ್ ಸಿ ಬಿ ಅನ್ಬಾಕ್ಸಿಂಗ್ ಈವೆಂಟ್ನಲ್ಲಿ ರಿಷಬ್ ಸಹ ಭಾಗಿಯಾಗುವ ನಿರೀಕ್ಷೆ ಇದೆ.